Kantara chapter one cinema October ಎರಡನೇ ತಾರೀಕು ಅಂದರೆ ನಾಳೆ ವಿಜಯದಶಮಿ ದಿನ ಸಿಕ್ಕಾಪಟ್ಟೆ ಜನ ಕಾಯ್ತಿದ್ದಂತಹ ಒಂದು ಸಿನಿಮಾ ನಾಳೆ ರಿಲೀಸ್ ಆಗುತ್ತೆ. ಸೊ ಅದಕ್ಕೂ ಮುಂಚೆನೇ ಒಂದು ಪೇಡ್ ಪ್ರೀಮಿಯರ್ ಶೋ ನಡೀತಾ ಇದ್ದು, ಇವತ್ತು ಅಂದರೆ ಅಕ್ಟೋಬರ್ ಒಂದನೇ ತಾರೀಕು ಇವತ್ತು ಪೇಡ್ ಪ್ರೀಮಿಯರ್ ಶೋ ನಡೀತಾ ಇದೆ. ಆದರೆ ಈ ಪ್ರೀಮಿಯರ್ ಶೋ ಬಗ್ಗೆ ಎಲ್ಲೂ ಕೂಡ ಚಿತ್ರತಂಡ ಹೇಳಿರಲಿಲ್ಲ, ಒಂದು ಕಾರಣಾಂತರಗಳಿಂದ ಅಂತ ಹೇಳಿ ಇರಬಹುದು. ಸೊ ಎಲ್ಲೂ ಕೂಡ ಈ ಒಂದು ಓಪನ್ ಏನು ಪ್ರೀಮಿಯರ್ ಶೋ ಇದೆ ಇದ್ರ ಬಗ್ಗೆ ಎಲ್ಲೂ ಮಾತನಾಡಿರಲಿಲ್ಲ. ಆದ್ದರಿಂದ ಅಕ್ಟೋಬರ್ ಒಂದನೇ ತಾರೀಕು ಶೋ ಓಪನ್ ಆಗಿದ್ದು ಬೆಲೆ ಸಖತ್ ದುಬಾರಿಯಾಗಿದೆ. ಹೌದು, ಎಷ್ಟು ಗಂಟೆಗಿಂದ ಶೋ ಆರಂಭ ಆಗುತ್ತೆ, ಎಲ್ಲಿ, ಯಾವಾಗ, ಬೆಲೆ ಎಷ್ಟು ಎಲ್ಲದ್ರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಕಾಂತಾರ ಚಿತ್ರದ ಪ್ರಿಕ್ವೆಲ್ ಆಗಿರುವ ಕಾರಣ ಕಾಂತಾರ ಚಾಪ್ಟರ್ ಒನ್ ಚಿತ್ರದ ಬಗ್ಗೆ ನಿರೀಕ್ಷೆ ಮೂಡಿದೆ. ಈ ಚಿತ್ರವನ್ನ ರಿಷಬ್ ಶೆಟ್ಟಿ ಅವರೇ ನಟಿಸಿ ನಿರ್ದೇಶಿಸಿರುವಂತಹ ಸಿನಿಮಾ. ಈ ಸಿನಿಮಾದಲ್ಲಿ ರುಕ್ಮಿಣಿ ವಸಂತ್, ಗುಲ್ಶನ್ ದೇವಯ್ಯ ಹೀಗೆ ಮುಂತಾದ ಕಲಾವಿದರು ಕೂಡ ಈ ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ. ಈ ವಿಚಾರ ನಿಮ್ಗೆ ಈಗಾಗಲೇ ಗೊತ್ತಿರುವಂಥದ್ದು. ಇನ್ನು ಈ ಸಿನಿಮಾ ಅಕ್ಟೋಬರ್ಗೆ ಎರಡನೇ ತಾರೀಕು ರಿಲೀಸ್ ಆಗಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಲಿಕ್ಕೆ ಬರ್ತಾ ಇತ್ತು. ಸೊ ಅದಕ್ಕೂ ಮುಂಚೆನೆ ಈ ಒಂದು ಪ್ರೀಮಿಯರ್ ಶೋ ಒಂದು ಏನಿದೆ ಇವತ್ತು ನಡೀತಾ ಇದೆ, ಅಂದರೆ ಅಕ್ಟೋಬರ್ ಒಂದನೇ ತಾರೀಕು. ಸೊ ಐದು ಗಂಟೆಯಿಂದ ಎಲ್ಲ ಕಡೆ ಶೋ ಶೋಗಳು ಆರಂಭವಾಗಿವೆ. ಇನ್ನು ಬೆಂಗಳೂರಿನಲ್ಲಿ ಏಕಕಾಲದಲ್ಲೇ ಪರದೆ ಹಾಗೂ ಮಲ್ಟಿಪ್ಲೆಕ್ಸ್ಗಳಲ್ಲಿ ಕಾಂತಾರ ಚಾಪ್ಟರ್ ಒನ್ ಚಿತ್ರದ ಪ್ರೀಮಿಯರ್ ಶೋಗಳನ್ನು ಆಯೋಜನೆ ಮಾಡಲಾಗಿದೆ. ಕೇವಲ ತಾಂತ್ರಿಕ ಸಮಸ್ಯೆಗಳಿಂದ ಕಾರಣಗಳಿಂದ ಪ್ರೀಮಿಯರ್ ಶೋಗಳ ಬಗ್ಗೆ ಯಾವುದೇ ಮಾಹಿತಿ ರಿವೀಲ್ ಮಾಡಿರಲಿಲ್ಲ ಕಾಂತಾರ ಟೀಮ್ ಅಂತ ಹೇಳಬಹುದು. ಸೊ ಅದು ಬಿಟ್ಟರೆ ಅದು ಇನ್ನೂ ಬಗೆಹರಿದಿಲ್ಲ. ಸೊ ಅದು ಬಿಟ್ಟರೆ ಇವತ್ತು ಪ್ರೀಮಿಯರ್ ಶೋ ಇದೆ, ಸಾಕಷ್ಟು ಜನ ಹೋಗಿದ್ದಾರೆ, ಸಿನಿಮಾ ಕೂಡ ನೋಡ್ತಾ ಇದ್ದಾರೆ. ಅಟ್ ಪ್ರೆಸೆಂಟ್ ಸಿನಿಮಾ ಓಡ್ತಾ ಇದೆ. ಇನ್ನು ಹೊರಗೆ ಬಂದ ಮೇಲೆ ಯಾವ ರೀತಿ ಪ್ರಶಂಸೆಯನ್ನು ಪಡೆದುಕೊಳ್ತಾ ಪಡೆದು ಪಡೆದುಕೊಳ್ಳುತ್ತೆ ಅನ್ನೋದೇ ಈಗ ಕಾದು ನೋಡಬೇಕು. ಸೊ ನಾಳೆ ಇವತ್ತು ಪ್ರೀಮಿಯರ್ ಶೋ, ಇನ್ನು ನಾಳೆ ಇನ್ನೂ ಹಬ್ಬ ಜೋರಾಗಿರುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಅಸಲಿ ಆಟ ನಾಳೆ. ಸೊ ಆ ಜನ ನಾಳೆ ಸಿನಿಮಾಗೆ ಹೋಗಿ ನೋಡ್ತಾರೆ, ಹೊರಗೆ ಬಂದು ಏನು ಹೇಳ್ತಾರೆ ಅನ್ನೋದು ಸಾಕಷ್ಟು ಕಾಯ್ತಿರುವಂತಹ ವಿಚಾರ. ಏನು ಒಂದು ಯಾವುದೇ ಪ್ರಶ್ನೆ ಇಲ್ಲ, ಕಾಂತಾರ ಚಾಪ್ಟರ್ ಒನ್ ಇನ್ನೂ ಅದ್ಧೂರಿಯಾಗೇ ಇರುತ್ತೆ ಅಂತ ಹೇಳ್ಬೋದು. ಸೊ ಸಿಂಗಲ್ ಸ್ಕ್ರೀನ್ಗಳಲ್ಲಿ ನಾನ್ನೂರು ರೂಪಾಯಿ ಹಾಗೂ ಮಲ್ಟಿಪ್ಲೆಕ್ಸ್ಗಳಲ್ಲಿ ಐನೂರು ರೂಪಾಯಿಗೆ ಹೆಚ್ಚಿನ ದರ ನಿಗದಿ ಮಾಡಲಾಗಿದೆ. ಇದರಿಂದ ಹೆಚ್ಚಿನ ಕಲೆಕ್ಷನ್ ನಿರೀಕ್ಷಿಸಬಹುದು ಅಂತ. ಸಿನಿಮಾ ಅವಧಿ ಇನ್ನು ಎರಡು ಗಂಟೆ ನಲವತ್ತೆಂಟು ನಿಮಿಷಗಳು ಇದೆ ಅಂತ ಹೇಳ್ಬೋದು. ಸೊ ಸ್ನೇಹಿತರೆ, ನೀವು ಕೂಡ ಕಾಂತಾರ ಸಿನಿಮಾ ಪ್ರೀಮಿಯರ್ ನೋಡಿದರೆ ಅಥವಾ ನಾಳೆ ನೋಡಿದರೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ.